ಬ್ಲೂ ಲ್ಯಾಂಡಿನ ಜಂತುಗಳು ಎಲ್ಲ ಶೇರ್ ಖಾನ್ ಕರೆದ ಕಾರಣದಿಂದ ಅವರ ಗುಹೆ ಹತ್ರ ಹೋಗ್ತಾರೆ. ಸ್ವಲ್ಪತ್ತಾದ್ಮೇಲೆ ಶೇರ್ ಖಾನ್ ಅವನ್ ತರನೇ ಕಾಣಿಸುವ ಇನ್ನೊಂದು ಸಿಂಹದ ಜೊತೆ ಬಂದು ಅಲ್ಲಿ ನಿಂತ್ಕೋತಾನೆ.
ನನ್ನ ಪ್ರೀತಿಯ ಪ್ರಾಣಿಗಳೇ, ಕೆಲವು ದಿನಗಳಿಗೋಸ್ಕರ ನಾನು ನನ್ನ ತಮ್ಮನ್ನ ನೋಡೋಕೆ ಅವನ ಕಾಡಿಗೆ ಹೋಗ್ತಿದ್ದೀನಿ. ಅಷ್ಟರ ತನಕ ನನ್ನ ಫ್ರೆಂಡ್ ಶೇರು ಈ ಕಾಡನ್ನ ನೋಡ್ಕೊಳ್ತಾರೆ.
ಸರಿ ಶೇರ್ ಖಾನ್, ನೀವು ಬರುವ ತನಕನೂ ಶೇರುನೇ ನಮ್ಮೆಲ್ಲರ ರಾಜ ಆಗಿರ್ತಾರೆ.
ನಿಮಗೆ ತುಂಬಾ ಧನ್ಯವಾದಗಳು.
ಸ್ವಲ್ಪತ್ತಾದ್ಮೇಲೆ ಶೇರ್ ಖಾನ್ ಅಲ್ಲಿಂದ ಹೋಗ್ಬಿಡುತ್ತೆ. ಮತ್ತೆ ಅದರ ಜಾಗದಲ್ಲಿ ಇನ್ನೊಂದು ಸಿಂಹ ಕೂತಿರುತ್ತೆ. ಮಧ್ಯಾಹ್ನದ ಸಮಯದಲ್ಲಿ ಮೋಂಟು ಖಡ್ಗಮೃಗ ಅದು ತುಂಬಾನೇ ಮಸ್ತಿಯಲ್ಲಿ ಈ ಕಡೆ ಆ ಕಡೆ ಸುತ್ತಾಡ್ತಾ ಇತ್ತು. ಅದೇ ನದಿಯ ಬಳಿ ಒಂದು ಮರದ ಮೇಲೆ ಬುಲ್ಬುಲ್ ಪಕ್ಷಿ ಅದರ ಗೂಡು ಕಟ್ಕೊಂಡಿತ್ತು. ಆ ಗೂಡಿನ ಒಳಗಡೆ ಅದರ ಮಗುವಾದ ಮುನ್ನು ಕೂಡ ವಾಸಿಸ್ತಿತ್ತು. ಅದರ ರೆಕ್ಕೆಗೆ ತುಂಬಾನೇ ಪೆಟ್ಟಾಗಿರುತ್ತೆ.
<laughs> ಮರ ಬೀಳ್ಸೋದ್ರಲ್ಲಿ ಎಂಥ ಮಜಾ ಬರುತ್ತೆ, ಇವತ್ತಂತೂ ನಿಲ್ಸೋರು ಇಲ್ಲ.
ಹಂಗಂತದು ಜೋರಾಗಿ ಓಡ್ಬಂದು ಬುಲ್ಬುಲ್ ಇರುವ ಮರನ ಗುದ್ದುತ್ತೆ. ತಕ್ಷಣ ಬುಲ್ಬುಲ್ನ ಗೂಡು ಕೆಳಗಡೆ ಬಂದು ಬೀಳುತ್ತೆ. ಡ್ರ್ಯಾಗನ್ ಫ್ರೂಟ್ ಕೂಡ ಹೋಗಿ ನೀರಲ್ಲಿ ಬಿದ್ಬಿಡುತ್ತೆ. ಮತ್ತೆ ಮಗುಗೆ ಕೂಡ ಇನ್ನೂ ಜಾಸ್ತಿ ಪೆಟ್ಟಾಗುತ್ತೆ.
ಆ
ನೀನು ಏನ್ ಮಾಡಿದ್ಯಾ?
ಅರೆ ಏನಾಯ್ತು, ಯಾಕೆ ಕೂಗಾಡ್ತಾ ಇದ್ದೀಯಾ?
ನನ್ ಮಗುಗೆ ಆಲ್ರೆಡಿ ಪೆಟ್ಟಾಗಿತ್ತು, ಈಗ ನಿನ್ನಿಂದ ಇನ್ನೂ ಜಾಸ್ತಿ ಪೆಟ್ಟಾಗಿದೆ. ಮತ್ತೆ ಆ ಡ್ರ್ಯಾಗನ್ ಫ್ರೂಟ್, ಅದಕ್ಕೆ ಹನ್ನೆರಡು ದಿನ ಕೊಡ್ಬೇಕಾಗಿರುವ ಔಷಧಿ, ಅದನ್ನ ಕೂಡ ನೀನ್ ನೀರಿಗೆ ತಳ್ಬಿಟ್ಟೆ.
ಇದರಲ್ಲಿ ನನ್ ತಪ್ಪಿಲ್ಲ.
ನಾನ್ ಈಗ್ಲೇ ಸಿಂಹ ಮಹಾರಾಜ ಹತ್ರ ಹೋಗ್ತೀನಿ. ನೀನ್ ಮಾಡಿರೋ ತಪ್ಪಿಗೆ ಖಂಡಿತ ನಿಂಗ್ ಶಿಕ್ಷೆ ಸಿಗ್ಬೇಕು.